ಏ ಸದಾ, ಏಯ್ ಮುಸ್ತು, ಹಾ ಮೊಬೈಲ್ ಇಲ್ಲ, ಬರ್ತೀನಿ.
ನೀ ಎಲ್ಲ ಇರ್ತೀಯ, ಬರ್ತೀಯ? ಯಾವ್ದಾದ್ರು ಗಾಡಿ ಹತ್ತು, ವಿಶ್ವನ್ ಜೊತೆ ಹತ್ತು, ವಿಶ್ವನ್.
ಏ ಎಲ್ಲ ಹತ್ಬೇಡಿ, ಎಲ್ಲ ಹತ್ಬೇಡಿ, ಸಾಕು, ಇರ್ಲಿ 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 ಅಮ್ಮ, ಏನಾಗಲ್ಲ ಏನಾಗಲ್ಲ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ. ಹತ್ತಿ ಹತ್ತಿ ಹತ್ತಿ, ಭಯ ಬೀಳ್ಬೇಡಿ. ಆ ಕಡೆ ಇದ್ದಾರೆ ಯಾರು? ಗಾಡಿ ತಿರ್ಸ್ಕ ವಿಶ್ವ, ಗಾಡಿಲಿ ಯಾರಿದಾರ? ಇವ್ರನ್ನ ಹಿಂದೆ ಕಳ್ಸು, ಇವ್ರನ್ನ ಹಿಂದೆ ಕಳ್ಸು, ಹಿಂದೆ ಕಳ್ಸು ಅವ್ರನ್ನ. Right right,
Maranahalli Maranahalli ಹತ್ರ ಬಸ್ಸು ಮತ್ತೆ ಇದು ಲಾರಿ.
ಕೊಡು ಕೊಡು ಮೊಬೈಲ್ ಕೊಡು,
ಐದು ಆರು ಗಾಡಿ ಬಂದಿದೀವಿ, ಬರ್ತಾ ಇದೀವಿ.
ಕೊಡು ಕೊಡು ಮೊಬೈಲ್ ಕೊಡು,
ಹಾ, bus, tanker, lorry, gas gas tanker eight ಆಗಿದೆ. ಯಾರ್ಯಾರಿಗೆ ಅಂತ ಗೊತ್ತಿಲ್ಲ, ಅರ್ಜೆಂಟಿಗೆ ತುಂಬಿದೀವಿ.
ಮೊಬೈಲ್ ಕೊಡು, ಮೊಬೈಲ್ ಕೊಡು. ಬಸ್ಸು ಮತ್ತೆ ಟ್ಯಾಂಕರ್ ಲಾರಿ ಎಲ್ಲ ಗಾಡಿ ಇದೆ, ಎಲ್ಲ ಗಾಡಿನೂ ಇದಾವೆ. ತುಂಬಾ ಇದಾಗಿದೆ, ಇಂಜೂರ್ ಆಗಿದೆ.